ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೀಗೆ ದಾರಿಲಿ ಹೋಗ್ತಾ ಒಂದು ಬ್ಯಾನರ್ ಕಾಣಿಸ್ತು, ಕಲಾ ಪ್ರದರ್ಶನ ಅಂತ. ಒಳಗೆ ಹೋದೆ ನೋಡೋಣ ಅಂತಂದೇಳ್ಬಿಟ್ಟು. ಅಲ್ಲಿ ಎಲ್ಲ ಅಮೂಚರ್ ಆರ್ಟಿಸ್ಟ್ಗಳು, ಅಂದರೆ ಎಲ್ಲ ವಿದ್ಯಾರ್ಥಿಗಳು, ಹಾಬಿ ಕಲಾವಿದರು ಮಾಡಿರುವಂಥ ಚಿತ್ರಗಳೆಲ್ಲ ಇತ್ತು. ಅದು ಆಲ್ಮೋಸ್ಟು ಎಲ್ಲ ಥರದ ಚಿತ್ರಗಳು ಇತ್ತು, ಕ್ರಾಫ್ಟು ಎಲ್ಲ ಇತ್ತು. ಹಾಗೆ ಮಧುಬನಿ ಚಿತ್ರಗಳು ಎಲ್ಲ ಗೂಗಲಲ್ಲಿ ಡೌನ್ಲೋಡ್ ಮಾಡಿ ಮಾಡಿರುವಂಥ ವರ್ಕ್ಗಳು, ಯಾವುದು ಸ್ವಂತ ವರ್ಕ್ ಇಲ್ಲ ಅಂತ ಅನಿಸ್ತು ನನಗೆ. ಆದರೆ ಅಲ್ಲಿ ಕುಂದನ್ ಸ್ಟೋನು ಎಲ್ಲ ಇಟ್ಟು ಮಾಡಿರುವಂಥದ್ದೆಲ್ಲ ಇತ್ತು, ಎಲ್ಲ ಥರದ್ದು. ಅದು ಯಾರೋ ಒಬ್ಬರು ಆರ್ಗನೈಸರ್ ಬಂದ್ಬಿಟ್ಟು, ಫೋಟೋ ತೆಗಿಬೇಡಿ, ಫೋಟೋ ತೆಗೆದ್ಬಿಟ್ಟು ಏನು ಮಾಡ್ತೀರಾ ಅಂತ ಕೇಳಿ. ಫೋಟೋ ತೆಗಿಬೇಡಿ ಅಂತಂದರೆ ಅವರು ಫೋಟೋ ತಗೊಂಡು ಅದು ರೀಕಾಪಿ ಮಾಡಿ ಯಾರಿಗೂ ಮಾರ್ಕೊಂಡ್ಬಿಡ್ತಾರೆ ಅನ್ನೋ ಭಯ. ಇವರೇ ಡೌನ್ಲೋಡ್ ಮಾಡಿ ಇವರೇ ಇದನ್ನ ಕಾಪಿ ಮಾಡಿರೋದು, ಆದರೆ ಇದನ್ನ ಕಾಪಿ ಮಾಡಿ ಇನ್ಯಾರೋ ಮಾರ್ಕೊಂತಾರೆ ಅನ್ನೋ ಒಂದು ಭಯನೋ ಅಥವಾ ಇನ್ನೇನೋ ಒಂದು ನನಗಂತೂ ಗೊತ್ತಿಲ್ಲ. ಫೋಟೋ ತೆಗಿಬಾರ್ದು, ಪರ್ಮಿಷನ್ ತಗೋಬೇಕು ಫೋಟೋಗೆ, ಹಾಗೆ ಹೀಗೆ ಅಂತಂದೆಲ್ಲ ಮಾತಾಡ್ತಾರೆ. ಓಕೆ, ಯಾಕಿದು ಹಾಬಿನಲ್ಲಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾಕೆ ಈ ಥರ ಭಯ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಗೂಗಲ್ನಲ್ಲಿ ಎಲ್ಲರೂ ನೋಡಿರುವಂಥದ್ದೇ, ಎಲ್ಲ ನೋಡಿರುವಂಥದ್ದೇ. ಯಾರೋ ವೆಸ್ಟರ್ನವ್ರು ಮಾಡಿರುವಂಥ ವರ್ಕುಗಳು, ಇನ್ಯಾರೋ ಎಲ್ಲೋ ಮಾಡಿರುವಂಥ ವರ್ಕುಗಳು, ಅವೆಲ್ಲನೂ ಡೌನ್ಲೋಡ್ ಮಾಡಿ ಅವನ್ನ ಕಾಪಿ ಮಾಡಿರುವಂಥ ವರ್ಕು. ಅವನ್ನ ಅದನ್ನೇ ನಾವು ಯಾರಿಗೂ ಗೊತ್ತಾಗಲ್ಲ ಗೂಗಲ್ನಲ್ಲಿ ಕಾಪಿ ಮಾಡಿರೋದು ಅನ್ನೋ ಒಂದು ಭ್ರಮೆನಲ್ಲಿರ್ತಾರೆ. ಹಾಗಾಗಿ ಹೀಗಾಗುತ್ತೇನೋ ನನಗೆ ಗೊತ್ತಿಲ್ಲ. ಆದರೆ ಈಗ ಚರ್ಚೆ ಆಯಿತು ಆ ಥರ. ಆದರೆ ಇಲ್ಲಿ ಯಾವುದೂ ಕೂಡ ವರ್ಕುಗಳು ಗೂಗಲಲ್ಲಿ ತೊಗೊಂಡು ರೀಕಾಪಿ ಮಾಡೋದು, ಮತ್ತು ಇದನ್ನು ತಗೊಂಡು ಮತ್ತೆ ರೀಕಾಪಿ ಮಾಡೋದಕ್ಕೂ ಸ್ಕಿಲ್ ಬೇಕು ಬೇಕು ಅಲ್ವಾ? ಆದ್ದರಿಂದ ಇದು ಒರಿಜಿನಲ್ ಅನ್ನೋ ಭ್ರಮೆನಲ್ಲಿರ್ತಾರೆ. ಯಾಕೆ ಅಕಾಡೆಮಿಕ್ ಆಗಿ ಕಲ್ತವರಾದರೆ, ಯಾವುದೇ ಒಂದು ಕಾಲೇಜ್ನಲ್ಲಿ ಕಲ್ತವರಾದರೆ ಅದರ ಮೆಂಟಾಲಿಟಿನೇ ಬೇರೆ ಇರುತ್ತೆ ಅಂತ ನನ್ನ ಭಾವನೆ. ಇವರೆಲ್ಲ ಬೇರೆ ಬೇರೆ ಥರದ ಬೇರೆ ಬೇರೆ ಒಂದು ಉದ್ಯೋಗಗಳಿಂದ ಬಂದು ಅದು ಯಾವುದೇ ಒಂದು ಅಕಾಡೆಮಿಕ್ ಗೈಡೆನ್ಸ್ ಇಲ್ಲದೆ ಮಾಡಿದಾಗ ಈ ಥರ ಪ್ರಾಬ್ಲಮ್ ಆಗೋದು ಸಹಜ.
ಬೇರೆ ಬೇರೆ ರೀತಿ ಕೆಲವೊಂದು ವರ್ಕು ಚೆನ್ನಾಗೇ ಇದ್ದಾವೆ, ಕೆಲವೊಂದು ವರ್ಕ್ ಎಲ್ಲ ಕಾಪಿ ಮಾಡಿರೋದು ಕಾಣಿಸುತ್ತೆ. ಅದೆಲ್ಲ ಗೂಗಲಿಂದ ಕಾಪಿ ಮಾಡಿರೋದು. ಅದರಿಂದ ಇವಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಇದೇ ಜಾಸ್ತಿ ಆಗ್ತಾ ಇದೆ. ಗುರುಗಿಂತ ಗೂಗಲ್ ಗುರುನೇ ಹೆಚ್ಚು ಅನ್ನೋ ಥರ ಆಗಿದೆ. ಇದೆಲ್ಲ ನೋಡಿ ವರ್ಕುಗಳು ನೀವು ಇದರಲ್ಲಿ ಸಾಕಷ್ಟು ಗೂಗಲ್ನಲ್ಲಿ ನೋಡಿರ್ಬೋದು. ಈ ಥರ ಪೇಂಟಿಂಗ್ಗಳನ್ನೆಲ್ಲ ನೋಡಿ ನೀವು ಯೋಚನೆ ಮಾಡಿ.
ಸ್ನೇಹಿತರೆ, ನೋಡಿದ್ರಲ್ಲ, ಇದುವರೆಗೂ ನೀವು ನೋಡಿದ್ದು ಸಾಕಷ್ಟು ಕಾಪಿ ವರ್ಕ್ಸ್. ಒಂದು ಅಕಾಡೆಮಿಕ್ ಆಗಿ ಯಾವುದೇ ಒಂದು ಕಾಲೇಜಿನಲ್ಲಿ ಓದೋರಾದರೆ ಅದು ಅರ್ಥ ಆಗುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಹಾಬಿನಲ್ಲಿ ಯಾವುದೋ ವರ್ಕು ಯಾವುದೋ ಒಂದು ತೋಡ್ ಕಾಪಿ ಮಾಡ್ತಾರೆ. ಇವರು ಮಾಡಿದ್ದೆಲ್ಲ ಮಾಸ್ಟರ್ ಪೀಸ್ ಅಂತ ಅನ್ನೋ ಒಂದು ಭ್ರಮೆನಲ್ಲಿರ್ತಾರೆ. ಅದೇ ಮಾಸ್ಟರ್ ಪೀಸ್ ಅಂತಂದರೆ ಯಾವುದೇ ಒಬ್ಬ ಕಲಾವಿದನ ಜೀವಿತಾವಧಿನಲ್ಲಿ ಒಂದೇ ಒಂದು ವರ್ಕು ಮತ್ತೆ ಅವನು ಮಾಡೋಕ್ಕಾಗದೇ ಇರುವಂಥ ಒಂದು ವರ್ಕು ಅದು ಮಾಸ್ಟರ್ ಪೀಸ್ ಆಗುತ್ತೆ. ಅದು ಒಂದೇ ವರ್ಕ್ ಮಾಸ್ಟರ್ ಪೀಸ್ ಆಗೋದು. ಮಾಡಿದ್ದೆಲ್ಲ ವರ್ಕು ಮಾಸ್ಟರ್ ಪೀಸ್ ಆಗೋ ಚಾನ್ಸಸ್ ಇಲ್ಲ. ಅದೇ ಥರ ಅವನು ಅಷ್ಟು ವರ್ಕ್ ಮಾಡಿರ್ಬೇಕಾಗ್ತದೆ ಒಂದು ಮಾಧ್ಯಮದಲ್ಲಿ. ಹಾಗಾಗಿ ಅದು ಮಾಸ್ಟರ್ ಪೀಸ್ ಆಗುತ್ತೆ. ಆದರೆ ಇವರು ಭ್ರಮೆ ಬೇರೆ ಆಗಿರುತ್ತೆ. ಅದನ್ನು ತಿಳಿಸ್ಕೊಡೋರು ಇಲ್ಲ ಹಾಬಿನವ್ರಿಗೆ. ನನ್ನ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ನಾನು ಹೇಳ್ತಾ ಹೋಗ್ತೀನಿ. ಇದು ನನ್ನ ಅನಿಸಿಕೆ, ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಅದು ಕಾಮೆಂಟ್ ಬಾಕ್ಸಲ್ಲೇ ಕಾಮೆಂಟ್ ಮಾಡಿ, ಯೂಟ್ಯೂಬ್ ಒಳಗಡೆನೆ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.